ಎಸ್ ಹೌದು ಫ್ರೆಂಡ್ಸ್, ಇದೀಗ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ Prathap ಅವರು ದುಬೈಗೆ ಹೊರಟಿದ್ದಾರೆ. ದುಬೈನಲ್ಲಿ ಅಭಿಮಾನಿಗಳನ್ನ ಮೀಟ್ ಮಾಡ್ತಿದ್ದಾರೆ. ಫ್ಯಾನ್ಸ್ ಮೀಟಪ್ ಇದೆ ದುಬೈನಲ್ಲಿ, ಅದಕ್ಕೋಸ್ಕರ ದುಬೈಗೆ ಹೋಗ್ತಿರೋದು. ಮಾರ್ಚ್ 18ನೇ ತಾರೀಕು, ಇನ್ನೇನು ಕೆಲವೇ ಕೆಲವು ದಿನಗಳು ಬಾಕಿ ಅಷ್ಟೇನೆ. ದುಬೈನಲ್ಲಿ Prathap ಅವರು ಒಂದು ಮೀಟಪ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ಅಲ್ಲಿ ಅಭಿಮಾನಿಗಳು ಕೂಡ ಕರ್ಸ್ಕೋತಾ ಇದ್ದಾರೆ. ಸಾಕಷ್ಟು ಸಂಭ್ರಮಾಚರಣೆ, ಸಾಕಷ್ಟು ಡ್ಯಾನ್ಸ್, ಮೋಜು ಮಸ್ತಿ ಆಡುವುದೆಲ್ಲವೂ ಕೂಡ ಇರುತ್ತೆ. Prathap ಅವರನ್ನ ನೋಡಕ್ಕೆ ದುಬೈ ಜನತೆ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ದುಬೈ ಕನ್ನಡಿಗರು Prathap ಅವರನ್ನ ಕರ್ಸ್ಕೋತಿರುವುದು ನಿಜಕ್ಕೂ ಕೂಡ ಒಂದು ಒಳ್ಳೆ ಖುಷಿಯ ವಿಚಾರ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಗೂ ಕೂಡ Prathap ಅವರು ಇಷ್ಟನ? Drone Prathap ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. Prathap ನಿಜಕ್ಕೂ ಒಂದು ಒಳ್ಳೆ ವ್ಯಕ್ತಿತ್ವ ಉಳ್ಳಂತವ್ರು. Prathapನ ನಿಜಕ್ಕೂ ಒಂದು ಅಲ್ಲಿರುವಂತಹ ಜನರು ಕೂಡ ಮೆಚ್ಕೊಂಡಿದ್ದಾರೆ. ಅಲ್ಲಿರುವಂತಹ ಜನರು ಕೂಡ ಬಿಗ್ ಬಾಸ್ ನೋಡಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಒಂದು ಖುಷಿ ಆಗುತ್ತೆ ಅಲ್ವಾ? Prathap ಅಲ್ಲೂ ಕೂಡ ಒಂದು ದೊಡ್ಡ ಹೆಸರನ್ನ ಮಾಡಿದ್ದಾರೆ. ಅಲ್ಲೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ Prathap ಅವರಿಗೆ ಇದೆ. ಹೀಗಾಗಿ Prathap ಅವ್ರನ್ನ ನೋಡ್ಬೇಕು, ಜನರು ಮೀಟ್ ಮಾಡ್ಬೇಕು ಅಂತ ವೇಟ್ ಮಾಡ್ತಾ ಇದ್ರು. ಹೀಗಾಗಿ Prathap ಅವರನ್ನ ಮೀಟ್ ಮಾಡುವಂತ ಟೈಮ್ ಆಗಿರ್ಬೋದು, ಡೇಟ್ ಎಲ್ಲವೂ ಕೂಡ ಫಿಕ್ಸ್ ಆಗಿದೆ. ಮಾರ್ಚ್ 18ನೇ ತಾರೀಕು ದುಬೈನಲ್ಲಿ Prathap ಅವರು ಕಾಣ ಸಿಗ್ತಾರೆ. Prathap ದುಬೈಗೆ ಹೋಗಿ ಅಲ್ಲಿರುವಂತಹ ಫ್ಯಾನ್ಸ್ ನ ಮೀಟ್ ಮಾಡ್ತಾರೆ. ಅದ್ಭುತ ಸುಂದರ ಕ್ಷಣವನ್ನ ಕಳೀತಾರೆ. ಅದ್ಭುತವಾದಂತಹ ಮೆಮೊರೀಸ್ ಅವ್ರಿಗೆ ಸಿಗುತ್ತೆ, ಸುಂದರ ಕ್ಷಣಗಳು ಅಂತ ಹೇಳ್ಬೋದು. ನೀವು ಕೂಡ Prathapನ ಇಷ್ಟಪಡ್ತೀರಾ? ನಿಮ್ಗೂ ಕೂಡ Prathap ಇಷ್ಟವಾಗಿದ್ರೆ ಜೈ Drone Prathap ಅಂತ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಒಂದು ಪ್ರತಿಯೊಬ್ಬರಿಗೂ ಕೂಡ ಒಂದು ವಿಚಾರ ತಿಳಿದ್ರೆ ದುಬೈನಲ್ಲಿ ಇದ್ದ ಯಾರಾದ್ರೂ ಇದ್ರೆ ಅವರು ಕೂಡ ಹೋಗಿ ಮೀಟ್ ಮಾಡ್ಬೋದು. ಪ್ರತಿಯೊಬ್ಬರು ಕೂಡ ಹೋಗಿ ಮೀಟ್ ಮಾಡ್ಬೋದು. ಯಾವುದೇ ರೀತಿಯ ಒಂದು ರೂಲ್ಸ್ ಆಗಿರ್ಬೋದು ಏನು ಕೂಡ ಇಲ್ಲ. ಯಾರ್ ಬೇಕಾದ್ರೂ, ಯಾರಿಗೆಲ್ಲ Prathap ಇಷ್ಟ ಎಲ್ಲರೂ ಬೇಕಾದ್ರೂ ಹೋಗಿ ಮೀಟ್ ಮಾಡ್ಬೋದು.